ಹಲೋ ಗೆಳೆಯರೆಲ್ಲರಿಗೂ ನಮಸ್ಕಾರ. ಮೂಡು ಚಾಲ್ಗೆ ಸುಸ್ವಾಗತ. ನಾವು ಎಲ್ಲಪ್ಪ ಅದೀವಿ ಅಂದ್ರೆ ಚಿಕ್ಕಪೇಟೆಯಲ್ಲಿರುವಂತಹ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ನಲ್ಲಿ one of the super best ರೇಷ್ಮೆ ಸೀರೆ ಅಂಗಡಿ ಇದಾಗಿರುತ್ತೆ. ಸೊ ಈ ದಿನದ ಕಾನ್ಸೆಪ್ಟ್ ಏನಪ್ಪಾ ಅಂದ್ರೆ 1000 ಇಂದ 2000 range, I think 2500 ತನಕನೂ ಬರ್ಬೋದು ಅನ್ಸುತ್ತೆ. ಸೂಪರ್ ಡೂಪರ್ ರೇಷ್ಮೆ ಸೀರೆಗಳು ನಿಮಗೆ ಅವೈಲಬಲ್ ಇರುತ್ತೆ. ಸೊ ನಿಮಗೆ ಬಂದ್ಬಿಟ್ಟು ನಾನು ಫಸ್ಟೇ ಕ್ಲಿಯರ್ ಮಾಡಿಬಿಡ್ತೀನಿ. ಏನಪ್ಪಾ ಅಂದರೆ ಇದೆಲ್ಲ ಬಂದ್ಬಿಟ್ಟು ಸೆಮಿ ಕಂಚಿ, ಮಿನಿ ಕಂಚಿ ಆ ಥರ ಸೀರೆಗಳಾಗಿರ್ತವೆ. ಪ್ಯೂರ್ ಸಿಲ್ಕ್ ಎಲ್ಲ ಬಂದ್ಬಿಟ್ಟು ನಿಮಗೆ ಇಲ್ಲಿ 5000 ರುಪೀಸಿಂದ ಶುರು ಆಗುತ್ತೆ. ಕ್ವಾಲಿಟಿ ಆಗಲಿ, ಡಿಸೈನ್ಸ್ ಆಗಲಿ, ವೆರೈಟೀಸ್ ಆಗಲಿ ಅಷ್ಟೊಂದು ಸೂಪರ್ ಆಗಿದೆ. ಸೊ ನಿನ್ನೆ ವಿಡಿಯೋದಲ್ಲಿ ನಿಮಗೆ 250 ರೂಪಾಯಿಂದ 1000 ರೂಪಾಯಿ ತನಕ ರೇಂಜಸಲ್ಲಿ ಸೀರೆಗಳೆಲ್ಲ ತೋರಿಸಿದ್ದೆ. ಸೊ ಈ ಸತಿ ನಿಮಗೆ 1000 ರೂಪಾಯಿಂದ ಸೀರೆಗಳೆಲ್ಲ ಶುರು ಆಗುತ್ತೆ. ಸೊ ಇಲ್ಲಿ ನಿಮಗೆ 250 ರೂಪಾಯಿಂದ 40-50 ಸಾವಿರ ರೂಪಾಯಿ ತನಕ ಸೀರೆಗಳೆಲ್ಲ ಇದೆ. ಗಿಫ್ಟಿಂಗ್ ಪರ್ಪಸ್ ಇಂದ ಅಪ್ ಟು ಬ್ರೈಡಲ್ ಕಲೆಕ್ಷನ್ಸ್ ತನಕ ಕಂಪ್ಲೀಟ್ ಸೀರೆಗಳೆಲ್ಲ ಒಂದೇ ಅಂಗಡಿಯಲ್ಲಿ ಸಿಗುತ್ತೆ. ಯಾರಿಗಾದ್ರೂ ಬೇಕು ಅಂದರೆ ಮಿನಿಮಮ್ 5 ಸೀರೆ ಮಿಕ್ಸ್ ಮ್ಯಾಚ್ ಮಾಡಿ ಪರ್ಚೇಸ್, ಸಾರಿ 10 ಸೀರೆ ಮಿಕ್ಸ್ ಮ್ಯಾಚ್ ಮಾಡಿ ಪರ್ಚೇಸ್ ಮಾಡ್ಕೊಂಡ್ರೆ ಅಂದರೆ ನಿಮಗೆ ಇನ್ಸ್ಟೆಂಟ್ ಆಗಿ 10% ಡಿಸ್ಕೌಂಟ್ ಕೂಡ ಅವೈಲೇಬಲ್ ಇದೆ. ಸೊ 10 ಸೀರೆನೇ ಪರ್ಚೇಸ್ ಮಾಡಬೇಕಾ, ಒಂದೆಲ್ಲ ಸಿಗಲ್ವಾ ಅಂದರೆ ನಿಮಗೂ ಕೂಡ ಅವೈಲೇಬಲ್ ಇದೆ. ಸಿಂಗಲ್ ಸೀರೆ ಬೇಕು ಅಂದ್ರೂ ಕೂಡ ನೀವು ಖಂಡಿತ ಅಂಗಡಿಗೆ ಹೋಗಿ ಪರ್ಚೇಸ್ ಮಾಡ್ಕೋಬಹುದು. ಸೂಪರ್ ಅಲ್ಲ? ಸೊ ಬನ್ನಿ ಕ್ವಿಕ್ ಆಗಿ ವಿಡಿಯೋಗೆ ಹೋಗ್ಬಿಡೋಣ. ಸರ್ ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಮ್ಮ ಶಾಪ್ ಬಂದು Bengaluru Chickpet Rajatha Complex ಅಲ್ಲಿ ಬರುತ್ತೆ.
ಓಕೆ. ಹಾಂ
ನಾನು ನಾರ್ಮಲ್ ಆಗಿ ಹೇಳ್ತಾರೆ, ಇವತ್ತು ಕೂಡ ಹೇಳ್ತೀನಿ. ಈಗ ಬರ್ತಾ ಇರ್ತಕ್ಕಂತಹ ಕ್ರಿಸ್ಮಸ್ ಹಾಗೂ ಹೊಸ ವರ್ಷದ ಶುಭಾಶಯಗಳನ್ನ ಹೇಳ್ತಾ, ಅಡ್ವಾನ್ಸ್ ಶುಭಾಶಯಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ.
ಶುಭ.
ಅದಕ್ಕೂ ಮುಂಚೆ ಇನ್ನೊಂದು ಮಾತೇನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತಾನೆ, ಇಲ್ಲಿ ನಿಮಗೆ ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ನಿಮ್ಗೆ ಕನ್ಫ್ಯೂಷನ್ ಮಾಡ್ತಾರೆ.
ಹಾಂ
ಅದನ್ನ ನೀವು ಕೂಡ ನನಗೆ ಸಾಕಷ್ಟು ಸಲ ಬಂದು ಹೇಳಿದ್ದೀರಾ, ಸರ್ ನಿಮ್ ಶಾಪ್ ಹುಡ್ಕೊಂಬಂದ್ವಿ, ಒಳಗಡೆ ಬರ್ಬೇಕಾದ್ರೆ ನಾವು ಯಾರೋ ಕೇಳಿದ್ವಿ, ಮೇಲೆ ಈ ಕಡೆ ಬನ್ನಿ ಮೇಲ್ಗಡೆ ಬನ್ನಿ ಅಂತ ಕನ್ಫ್ಯೂಷನ್ ಮಾಡ್ಬಿಟ್ರು ಅಂತ ನೀವು ಕೂಡ ಸಾಕಷ್ಟು ಸಲ ಹೇಳಿದಿರ. ಹಾಗಾಗಿ ನೀವು ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳ್ತಾ, ನಿಮ್ಗೆ ಏನಾದ್ರು ಬೈ ಚಾನ್ಸ್ ಕನ್ಫ್ಯೂಷನ್ ಆದ್ರೆ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಇರುತ್ತೆ, ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡ್ತೀವಿ, ಬೆಸ್ಟ್ ಸೆಲೆಕ್ಷನ್ ಕೊಡ್ತೀವಿ, ಬೆಸ್ಟ್ ಪ್ರೈಸ್ ಕೊಡ್ತೀವಿ.
Super sir.
ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಲಿಕ್ಕೆ ಬಂದಿದ್ದೀನಿ 1000 ರುಪೀಸ್ ಇಂದ ಸ್ಟಾರ್ಟ್ ಮಾಡಿ ಅಪ್ ಟು ಒಂದು 2,000 to 5,000, 2500 rupees ವರೆಗೂ ಏನೇನ್ ವೆರೈಟೀಸ್ ಇದೆ ಆ ಎಲ್ಲಾ ವೆರೈಟೀಸ್ ನಾನು ಇವತ್ತು ನಿಮಗೆ ತೋರಿಸ್ತಾ ಬರ್ತೀನಿ, ನೋಡ್ತಾ ಬನ್ನಿ.
ಹಾಂ Sure sir.
Madam ನೋಡಿ, ಒಂದು ಎಕ್ಸ್ಕ್ಲೂಸಿವ್ ಸಾರಿ ಬಹಳ ಲೇಟೆಸ್ಟ್ ಆಗಿದೆ.
ಹ್ಞೂ ಎಸ್.
ಇದು ಬಂದು ಇಕ್ಕತ್ ಪ್ರಿಂಟ್ ಅಂತ ಹೇಳ್ತೀವಿ, ಬಹಳ ಲೇಟೆಸ್ಟ್ ಆಗಿದೆ.
ಹಾಂ ಹಾಂ.
ಕ್ಲಾತ್ ಕೂಡ ತುಂಬಾ ಚೆನ್ನಾಗಿದೆ.
ಸೊ
ಯಾಕಂದ್ರೆ ನಾನು ಎವ್ರಿ ವಿಡಿಯೋ ನಿಮಗೆ ಕೊಟ್ರೆ ಏನಾದ್ರೂ ಒಂದು ಡಿಫ್ರೆಂಟ್ ಐಟಮ್ ಕೊಟ್ಟೆ ಕೊಡ್ತೀನಿ.
ಹ್ಞೂ ಹಾಂ ಹಾಂ.
ಹಾಗಾಗಿ ಈ ಸಲ ಒಂದು ನ್ಯೂ ಐಟಮ್ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಇದ್ರ ಬೆಲೆ ಬಂದು ನಿಮಗೆ 1000 ರುಪೀಸ್,
ವಾರಿ ವಾ, ಬ್ಯೂಟಿಫುಲ್ ಆಗಿದೆ ಸರ್.
1000 ರೂಪಾಯಿ ಮೇಡಮ್. ಸಖತ್ತಾಗಿದೆ ಬಟ್ಟೆ, ಉಟ್ಟೋರಂತೂ ಬಹಳ ಖುಷಿ ಆಗ್ತದೆ, ಅಷ್ಟು ಸಾಫ್ಟ್ ಇದೆ ಮೆಟೀರಿಯಲ್.
ಖುಷಿ ಆಗ್ತಾರೆ. ಕರೆಕ್ಟ್. ವಿತ್ ಟಸಲ್ ಇದೆ. ಏನ್ ಸರ್ price ಇದು?
Yes madam, 1000 rupees.
ಬರೀ 1000 ರೂಪಾಯಿನಾ?
Yes madam, 1000 rupees. ಜೊತೆಗೆ ನಿಮ್ಗೆ ಇನ್ನೊಂದಂದ್ರೆ, ನೀವು ಎಷ್ಟು ಫಿಟ್ ಆಗ್ಬೇಕು ಅಂದ್ರೆ ಸಾರಿ ಉಡ್ಬೋದು.
ಹಾಂ
ಅಂದ್ರೆ ಟೈಟ್ ಆಗಿ ಹೆಂಗ್ ಎಳೆದು ಉಟ್ರು ಕೂಡ ಸಾರಿ ಬಹಳ ಚೆನ್ನಾಗಿ ಕೂರುತ್ತೆ.
ಹಾಂ ಹಾಂ ಹಾಂ.
ಈಗ ನಿಮ್ಗೆ ಇದು ಉಟ್ಟಾಗ ತುಂಬಾ ಸ್ಲಿಮ್ ಆಗು ಕೂಡ ನೀವು ಕಾಣಿರ್ತೀರ.
ಓಕೆ.
ಆಕ್ಚುಲಿ ಇದು ಸಾಫ್ಟ್ ಕ್ಲಾತ್. ಜೊತೆಗೆ ಇನ್ನೊಂದು ಏನಂತಂದ್ರೆ ಇದು ಬಟ್ಟೆ ಬಂದ್ಬಿಟ್ಟು ಒಂಥರ ಎಕ್ಸ್ಪ್ಲೇನಬಲ್ ಬಟ್ಟೆ ಟೈಪ್ ಬರುತ್ತೆ.
ಓಕೆ.
ಇದು ನೀವು ಉಟ್ರೆ ಬಹಳ ಫಿನಿಶಿಂಗ್ ಆಗಿ ಕುತ್ಕೊಳ್ಳುತ್ತೆ, ಸೂಪರ್ ಆಗಿರುತ್ತೆ ಸಾರಿ.
ಹಾಂ, ಎಸ್,
ಆ ತರ ಇದೆ ಸಾರಿ. ಇದ್ರಲ್ಲಂತೂ ನಿಮ್ಗೆ ಡಿಸೈನ್ಸ್ಗಳು ಸಖತ್ತಾಗಿದೆ, ಒಂದಕ್ಕಿಂತ ಒಂದು ಡಿಸೈನ್ ಡಿಫ್ರೆಂಟ್ ಅಬ್ಸರ್ವ್ ಮಾಡ್ತಾ ಬನ್ನಿ.
ಸೂಪರ್ ಆಗಿದೆ ಸರ್. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ತುಂಬಾನೇ ಬ್ಯೂಟಿಫುಲ್ ಆಗಿರುವಂಥ ಡಿಜಿಟಲ್ ಪ್ರಿಂಟೆಡ್ ಸ್ಯಾರೀಸ್ಗಳಿದಾಗಿರುತ್ತೆ.
ಡಿಸೈನ್
ತುಂಬಾನೇ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ.
ಕಲರ್ಸ್ ಕೂಡ ನಿಮ್ಗೆ ಹಾಗೆ ಇದೆ.
ಮತ್ತೆ ಬಾರ್ಡ್ರಲ್ಲೆಲ್ಲ ಬಂದ್ಬಿಟ್ಟು ನೀವು ನೋಡ್ತಾ ಇದ್ರ ಸಣ್ಣ ಸಣ್ಣ ಸೀಕ್ವೆನ್ಸ್ ವರ್ಕ್ ಎಲ್ಲ ಕೂಡ ಮಾಡಿದ್ರೆ ಅಷ್ಟೊಂದು ಸಖತ್ತಾಗಿದೆ.
ಸೀಕ್ವೆನ್ಸ್
ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಬ್ಯೂಟಿಫುಲ್ ಆಗಿದೆ. ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಬಂದು ನೋಡಿ ಪರ್ಚೇಸ್ ಮಾಡ್ಕೊಳ್ಳಿ.
ಕೊಡಿ ಸರ್
ವಾವ್, ಇದ್ರ ಜೊತೆಗೆ ನಮ್ಗೆ ಈ ಥರ ಡಿಜಿಟಲ್ ಪ್ರಿಂಟೆಡ್ ಅಲ್ಲಿ ಇದು ಕೂಡ ಅವೈಲೇಬಲ್ ಇದೆ. ಸೊ ಡಿಫ್ರೆಂಟ್ ಆಗಿದೆ. ಈ ಸ್ಯಾರೀಸ್ಗಳನ್ನ ನೀವು ಎಕ್ಸ್ಕ್ಲೂಸಿವ್ ಆಫ್ ನಮ್ಮ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತಲೇ ಹೇಳ್ಬೋದು. ಯಾರಿಗಾದ್ರೂ ಬೇಕು ಅಂದ್ರೆ ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಆಮೇಲೆ ನಿಮಗೆ ಸ್ಟಾಕ್ಸ್ ಬಂದ್ಬಿಟ್ಟು ತೀರೋಗ್ಬಿಡುತ್ತೆ.
ನೋಡಿ, ಲೆನಿನ್ ಕೂಡ ಕೊಡ್ತಾ ಇದ್ದೀನಿ ಅದೇ ಬೆಲೆಗೆ.
ಮೇ ಬಿ ನಿಮಗೆ ಮತ್ತೆ ಈ ಡಿಸೈನ್ ಸಿಗುತ್ತಾ ಅಂತ ಹೇಳಿ ನನಗೆ ಗೊತ್ತಾಗೋದಿಲ್ಲ.
ಲೆನಿನ್ ಇದು
ಇದು ಲೆನಿನ್ ಸ್ಯಾರಿ. ಓಕೆ ಓಕೆ, ಲೆನಿನಲ್ಲಿ ನಮಗೆ ಸಿಲ್ವರು.
ಅದು ಇದ್ರಲ್ಲಿ ಲೆನಿನು ಕೂಡ ಬರುತ್ತೆ. ಅದನ್ನು ಕೂಡ ನಿಮಗೆ 1000ಗೆ ಕೊಡ್ತಾ ಇದ್ದೀನಿ ಈ ಸಲ.
1000 ರೂಪಾಯಿ.
ಚಾನ್ಸ್ ರೇಟ್ ಈ ಸಲ.
ಹಾಂ ಹಾಂ.
ಖುಷಿ ಖುಷಿಯಾಗಿ ತಗೊಂಡೋಗಿ ಸಂತೋಷವಾಗಿ ಉಡಿ ಅಂತ ನಾನು ಹೇಳ್ತಾ.
So year end offer.
Yes madam, yes
So year end ಆಫರ್ಗೆ 2023ಗೆ offer saris ಅಂತಲೇ ಹೇಳ್ಬೋದು. ಇದರಲ್ಲಿ ಯಾವ್ದಾದ್ರು ಸೀರೆಗಳು ಇಷ್ಟ ಆಯಿತು ಅಂದರೆ ಬಂದು ನೋಡಿ ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್. ಈಗ ನೆಕ್ಸ್ಟ್ ಒಂದು ಡಿಜಿಟಲ್ ಪ್ರಿಂಟ್ ಸಾರಿ ಕೊಡ್ತಾ ಇದ್ದೀನಿ.
ಹಾಂ ಹಾಂ,
ಡಿಜಿಟಲ್ ಪ್ರಿಂಟ್ ಇದು ಇಕ್ಕತ್ print, digital print, super quality.
okay,
ಬೆಲೆ ಬರೀ 1200 ರೂಪಾಯಿ.
ಎಸ್, ಸೂಪರ್ ಆಗಿದೆ ಸರ್.
1200 ರೂಪಾಯಿ.
ಸೊ ಪ್ರೈಸ್ ಕೂಡ ಅಷ್ಟೇ ಸೂಪರ್ ಡೂಪರ್ ಪ್ರೈಸ್ ಅಂತಲೇ ಹೇಳ್ಬೋದು.
ಎಸ್,
ಬರೀ 1200 ರುಪೀಸ್ಗೆ ಡಿಜಿಟಲ್ ಪ್ರಿಂಟೆಡ್ ವಿಸ್ಕೋಸ್ ಸ್ಯಾರಿ ಇದು. ಇದು ಸಾಫ್ಟಿ ಅಲ್ಲ, it's viscose ಬರುತ್ತೆ, ತುಂಬ ಸಾಫ್ಟ್ ಆಗಿರುತ್ತೆ. ಸೊ ಈ ಸ್ಯಾರಿಗಳು ಕೂಡ ಇವಾಗ ಟ್ರೆಂಡಲ್ಲಿದೆ.
ಪ್ರಿಂಟ್ಗಳಂತ ಒಂದಕ್ಕಿಂತ ಒಂದು ಸೂಪರ್ ಪ್ರಿಂಟ್, ಒಂದಕ್ಕಿಂತ
ಮೇನ್ ವಿಷಯ ಹೇಳಬೇಕು ಅಂದರೆ ಈ ಬಾರ್ಡರ್ ಇಲ್ಲಿ ಕಲರ್ ಏನು ಮೆರ್ಜ್ ಆಗಿರಲ್ಲ. It's like completely beautiful ಆಗಿರುವಂಥ ಸೀರೆಗಳು. ಸೊ ಸ್ಕೇಲ್ ಸ್ಯಾರೀಸ್ ಅಂತಲೇ ಹೇಳ್ಬೋದು. ಇದೆಲ್ಲ ಬೇಕು ಅಂದರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೊ ತುಂಬ ತುಂಬ ತುಂಬಾ ಯುನೀಕ್ ಆಗಿರುವಂಥ ಪ್ಯಾಟರ್ನ್ಸ್ಗಳು ಕೂಡ ಇಲ್ಲಿ ಅವೈಲೇಬಲ್ ಇರುತ್ತೆ.
ಒಂದಕ್ಕಿಂತ ಒಂದು ಸಖತ್ ಕಲರ್ಸ್ಗಳಂತ ಒಂದಕ್ಕಿಂತ ಒಂದು ಸಖತ್ತಾಗಿದೆ ಕಲರ್ಸ್. ಬ್ಯೂಟಿಫುಲ್ ಕಲರ್ಸ್, ಎಲ್ಲ ಲೈಟ್ ಶೇಡ್ಸ್ ಬರೋದು, ಎಲ್ಲ ಪೇಸ್ಟಲ್ ಕಲರ್ಸ್, ಬಹಳ ಬಹಳ ಚೆನ್ನಾಗಿದೆ ಸಾರಿ.
ಪರ್ಫೆಕ್ಟ್. ಸೊ ಈ ಸ್ಯಾರಿಗಳೆಲ್ಲ ಯಾರಿಗಾದ್ರೂ ಇಷ್ಟ ಆಯಿತು ಅಂದರೆ ಬಂದು ನೋಡಿ ಪರ್ಚೇಸ್ ಮಾಡ್ಕೊಳ್ಳಿ.
ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ 1300 ರುಪೀಸ್ ಅಲ್ಲಿ ಒಂದು ಬ್ಯೂಟಿಫುಲ್ ಸಾರಿ ಟರ್ನಿಂಗ್ ಮಾಡು ವಿತ್ contrast ಮಾಡೋದು.
Okay,
ಇದು ಬಂದು 1300 ರೂಪಾಯಿ ಆಗುತ್ತೆ.
1300. Okay
1300. ಈ ಸಲ ಒಂದು ಸ್ವಲ್ಪ ಸ್ಪೆಷಲ್ ಆಫರ್ಸ್ ಕೊಡೋಣ ಅಂತ, year end ಅಲ್ವಾ, ನಮ್ಮವರೆಲ್ಲರೂ ಹ್ಯಾಪಿಯಾಗಿ ಖುಷಿ ಖುಷಿಯಾಗಿ ಹ್ಯಾಪಿ ನ್ಯೂ ಇಯರ್ ಮಾಡ್ಲಿ ಅಂತ ಸ್ವಲ್ಪ ಈ ಸಲ ಬೆಲೆನೂ ಕೂಡ ಕಡಿಮೆ ಮಾಡಿ ಕೊಡ್ತಾ ಇದ್ದೀನಿ.
okay, year end
ಇದ್ರ ಬೆಲೆ ಬಂದು 1300 ರುಪೀಸ್ ಆಗುತ್ತೆ.
saree quality super ಆಗಿದೆ ಸರ್.
ಸೂಪರ್ ಆಗಿದೆ ಮೇಡಮ್. ಕ್ವಾಲಿಟಿ ಬಗ್ಗೆ ಮಾತಾಡೋ ಹಾಗಿಲ್ಲ. ನಾನು ಕ್ವಾಲಿಟಿ ಕೊಟ್ಮೇಲೆ ಒಳ್ಳೆ ಕ್ವಾಲಿಟಿನೇ ಕೊಡೋದು. ಕ್ವಾಲಿಟಿ ಚೆನ್ನಾಗಿಲ್ಲ ಅಂದ್ರೆ ನಾನು ಕೊಡ್ಲಿಕ್ಕೂ ಹೋಗಲ್ಲ.
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಇದು ಬೇಕಂದ್ರೆ ಇದರ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಆಗಿರುವಂತಹ ಸೀರೆಗಳಿದಾಗಿರುತ್ತೆ.
ಮಸ್ತ್ ಐಟಮ್.
ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಯುನೀಕ್ ಆಗಿ ಮಾಡಿದ್ದಾರೆ.
1300 ರುಪೀಸ್ ಇದು
1300. ಈ ಸ್ಯಾರಿಗಳು ಬೇಕು ಅಂದ್ರೆ 1300 ರೂಪಾಯಿಗೆ the best ಅಂತ ಹೇಳ್ತೀನಿ. ಬಂದು ನೋಡಿ ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್. ನೋಡಿ, ನೆಕ್ಸ್ಟ್ ನಾನು ನಿಮ್ಗೆ 1500 ರುಪೀಸ್ ಅಲ್ಲಿ ಒಂದು ಬ್ಯೂಟಿಫುಲ್ ಸಾರಿ ಕೊಡ್ತಾ ಇದ್ದೀನಿ.
ಹಾಂ
ಇದು ಬಂದು ವೆರೈಟಿ ಆಫ್ ಕಲೆಕ್ಷನ್ ಅಂತ ಹೇಳ್ಬೋದು.
ಹಾಂ ಹಾಂ
ತುಂಬಾ ಚೆನ್ನಾಗಿದೆ ಸಾರಿ ಇದು. ಇದ್ರ ಬೆಲೆ ಬಂದು ನಿಮಗೆ 1500 ರುಪೀಸ್ ಆಗುತ್ತೆ.
ಓಕೆ,
Yes madam, 1500 rupees ಆಗುತ್ತೆ.
1500. ಹಾಂ,
ಬಹಳ ಬಹಳ ಚೆನ್ನಾಗಿದೆ. ವೆರೈಟಿನೂ ಕೂಡ ಲೇಟೆಸ್ಟ್ ಆಗಿದೆ.
ಓಕೆ
ಇದರಲ್ಲಿ ಕಲರ್ಸ್ಗಳು ಕಂಪ್ಲೀಟ್ ಲೇಟೆಸ್ಟ್ ಕಲರ್ಸ್ಗಳೇ ಬರುತ್ತೆ ನೋಡಿ.
ಓಕೆ, 1500 ರೂಪಾಯಿ.
1500 ಮೇಡಮ್. ಕಲರ್ಸ್ ಒಂದಕ್ಕಿಂತ ಒಂದು ಸೂಪರ್ ಆಗಿ ಬರುತ್ತೆ, ಎಲ್ಲ ಲೇಟೆಸ್ಟ್. ಕೊಡಿ ಸ್ವಾಮಿ.
ಸೊ ಫ್ರೆಂಡ್ಸ್ 1500 ರೂಪಾಯಿಗೆ ಡಿಫ್ರೆಂಟ್ ಆಗಿರುವಂಥ ಸೀರೆಗಳು.
ನೋಡಿ, ಇದು ಕೂಡ 1500. ಇದು ಇನ್ನೂ ಲೇಟೆಸ್ಟ್ ವೆರೈಟಿ.
ಹಾಂ,
ಇದು ಕೂಡ 1500.
ಸೂಪರ್. ಸೊ ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದರೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬ್ಯೂಟಿಫುಲ್ ಆಗಿಟ್ಟಿದ್ದಾರೆ. ಕಲರ್ಸ್ ಕಾಂಬಿನೇಷನ್ಸ್ ಆಗಲಿ, ವೆರೈಟೀಸ್ ಆಗಲಿ ಯುನೀಕ್ ಆಗಿದೆ.
ಹೌದು.
ಈ ಸತಿ ನಮ್ಮ ಕಂಚಿಕೋ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಇಯರ್ ಎಂಡ್ ಸೇಲ್ ಅಂತ ಹೇಳ್ಬೋದು.
ಆಮೇಲೆ ಇನ್ನೂ ಒಂದೇನಂದ್ರೆ ನಮ್ಮ ವೀಕ್ಷಕರಿಗೆ ಇದೊಂದು ನಾವು ಹೇಳಲೇಬೇಕು.
ಹಾಂ,
ಕೆಲವು ಟೈಮ್ನಲ್ಲಿ ಏನಾಗುತ್ತೆ, ನಾವು ವಿಡಿಯೋ ಕೊಡೋ ಟೈಮ್ನಲ್ಲಿ ಇಲ್ದಿರೋಂಥ ಐಟಮ್ ನೆಕ್ಸ್ಟ್ ಅಲ್ಲಿ ಇನ್ಕ್ಲೂಡ್ ಆಗಿರುತ್ತೆ.
ಓಕೆ.
ಹಾಗಾಗಿ ಕೆಲವು ಟೈಮಲ್ಲಿ ಏನಾದ್ರು ಸಮ್ ಟೈಮು ನೋಡಕ್ಕೆ ವೆರೈಟಿ ಒಂದೇ ತರ ಇರುತ್ತೆ, ಸ್ವಲ್ಪ ರೇಟ್ ಕೂಡ ವೇರಿಯೇಷನ್ ಇರ್ತದೆ.
ಹ್ಞೂ,
ಹಾಗಾಗಿ ಏನಾದ್ರೂ ವೇರಿಯೇಷನ್ ಆಗಿರ್ಬೋದು, ಅದನ್ನು ಕೂಡ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಓಕೆ.
ಯಾಕಂತಂದ್ರೆ ಸಮ್ ಟೈಮ್ ಈಗ ನಾವು ನೋಡ್ಲಿಕ್ಕೆ ಸೇಮ್ ವೆರೈಟಿ ಇರುತ್ತೆ, ಡಿಸೈನ್ ಚೇಂಜಸ್ ಇರುತ್ತೆ, ಏನಾದ್ರು ಇದಿರುತ್ತೆ.
ಹ್ಞೂ ಹ್ಞೂ
ಹಾಗಾಗಿ ಪ್ರೈಸಸ್ ಕೂಡ ಹಾಗೆ ತರ 100-200 ರೂಪಾಯಿ ಹಾಗೆ ವೇರಿಯೇಷನ್ ಕೂಡ ಆಗಿರ್ಬೋದು.
ಹ್ಞೂ ಜಂಪ್ ಆಗಿರುತ್ತೆ. ಓಕೆ
ಹಾಗಾಗಿ ನಾನು ನಿಮ್ಗೆ ಅದನ್ನು ಕೂಡ ನಾನು ನಿಮ್ಗೆ ಮೆನ್ಷನ್ ಮಾಡ್ತೀನಿ
ಓಕೆ. ಸೊ ಫ್ರೆಂಡ್ಸ್, ಈ ಸ್ಯಾರಿಗಳು ಯಾರಾದರೂ ಬೇಕು ಅಂದರೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬರೀ 1500 ರುಪೀಸ್ಗೆ the best collections ಅನ್ನ ನಾನು ನಿಮಗೆ ಭರವಸೆ ಕೊಡ್ತೀನಿ.
ಮೇಡಮ್. ಈಗ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ 1800 ರೂಪಾಯಿ ಒಂದು beautiful contrast saree with rich pallu.
ಹಾಂ, Wow, different ಆಗಿದೆ, ಹೊಸ ಕಲೆಕ್ಷನ್ಸ್, ಎಕ್ಸ್ಕ್ಲೂಸಿವ್.
ಸಖತ್ತಾಗಿದೆ ಮೇಡಮ್ ಸಾರಿ, ತುಂಬಾನೇ ವೆರೈಟಿ ಆಗಿದೆ.
ಹಾಂ ಹಾಂ,
ಬಟ್ಟೆ ತುಂಬಾ ಸಾಫ್ಟ್ ಕ್ಲಾತ್ ಇದು.
ಏನು ಸರ್ ಇದು ಪ್ರೈಸ್ ಅಂದರೆ?
1800 ರೂಪಾಯಿ ಮೇಡಮ್. Yes madam, 1800.
1800. okay.
ಬಹಳ ಚೆನ್ನಾಗಿದೆ ಸಾರಿ.
ಹಾಂ,
ಜೊತೆಗೆ ಬ್ಲೌಸು ಕೂಡ grand blouse madam, normal blouse ಅಲ್ಲ. ನೋಡಿ, ಇದು ಬಂದು ಬ್ಲೌಸ್ ಬರುತ್ತೆ, ಇದು ಬ್ಯಾಕು, ಇದು ಫ್ರಂಟ್, ಗ್ರ್ಯಾಂಡ್ ಬ್ಲೌಸ್ ಬರುತ್ತೆ.
ಓಕೆ ಓಕೆ. ಹಾಂ,
ಬೆಲೆ ತುಂಬಾ ಕಡಿಮೆ ಇದೆ ಮೇಡಮ್ ಇದು 1800 ರೂಪಾಯಿ ಒಂದು ತುಂಬಾ ಚೆನ್ನಾಗಿರೋ ಐಟಮೇ ಇದು.
ಖಂಡಿತ ಖಂಡಿತ ಸರ್, I agree.
ಹೌದೌದು, ವೆರೈಟಿ ಮಾತ್ರ ಬಹಳ ಚೆನ್ನಾಗಿದೆ. ಯಾವುದೇ ಕಾರಣಕ್ಕೂ ನಾನು ಪ್ರೈಸು ನಿಮ್ಗೆ ಇಲ್ಲಿ ಏನ್ ಹೇಳಿದ್ರೆ ಅದೇ ಪ್ರೈಸ್ ಕೊಡ್ತೀನಿ ಅಂತ ಒತ್ತಿ ಒತ್ತಿ ಹೇಳ್ತಾ ಇದೀನಿ. ಯಾವುದೇ ಕಾರಣಕ್ಕೂ ನಿಮ್ಗೆ ಮಿಸ್ಗೈಡ್ ಮಾಡಲ್ಲ.
ಓಕೆ, ಇನ್ ಕೇಸ್ ಹತ್ರ ಏನಾದರೂ ಪ್ರೈಸ್ ಇತ್ತಂದ್ರೆ ಅವ್ರು ವಿಡಿಯೋದಲ್ಲಿ ತೋರಿಸಿನೇ ಹೇಳ್ಬೋದಲ್ಲ ಸರ್, ಈ ಪ್ರೈಸಲ್ಲಿ ಇದರಿಂದಾನೇ ಕೊಟ್ಟಿದ್ರ?
ಶೋರ್, ಧಾರಾಳವಾಗಿ ನಿಮ್ಗೆ ಏನಾದ್ರು ನಮ್ಮ ಹತ್ರ ಪ್ರೈಸ್ ಏನಾರ ವೇರಿಯೇಷನ್ ಇತ್ತು ಅಂದ್ರೆ ದಯವಿಟ್ಟು ಆ ಸಾರಿನ ನೀವು ಓಪನ್ ಮಾಡಿ, ವಿಡಿಯೋದಲ್ಲಿ ಓಪನ್ ಮಾಡಿ ತೋರಿಸ್ಬಿಡಿ. ನಾನು ಖಂಡಿತವಾಗಿ ನನ್ನ ಕಡೆ ತಪ್ಪಿದ್ರೆ ನಾನು ಅದಕ್ಕೆ ಯಾವತ್ತೂ ಕೂಡ ನಾನು ವಾದ ಮಾಡಲ್ಲ.
ಹಾಂ, ಓಕೆ,
ವಾದ ಯಾಕಂದ್ರೆ ನನಗೆ ನನ್ನ ಕಸ್ಟಮರ್ ಇಂಪಾರ್ಟೆಂಟ್. ಇವತ್ತು ನಾವು ಬೆಳೆದಿದೀವಿ ಅಂದ್ರೆ ನಮ್ಮ ಕಸ್ಟಮರ್ ಇಂದ ಬೆಳೆದಿದೀವಿ.
ಎಸ್.
ನಾವು ನಮ್ಮ ಕಸ್ಟಮರ್ಗೆ ಮೋಸ ಮಾಡಿದ್ರೆ ದೇವರಿಗೆ ಮೋಸ ಮಾಡ್ದಂಗ ಅರ್ಥ.
ಹಂಗಾಗಿ ನಾನು ಯಾವುದೇ ಕಾರಣಕ್ಕೂ ನಿಮ್ಗೆ ಇದ್ ಮಾಡಲ್ಲ. ಖಂಡಿತವಾಗಿ ಬನ್ನಿ. ಬೈ ಚಾನ್ಸ್ ನಿಮ್ಗೆ ಅನ್ಸ್ಬೋದು, ಏನಪ್ಪ ಈ ವಿಡಿಯೋದಲ್ಲಿ ಈ ವೆರೈಟಿ ಹಿಂಗಿತ್ತು ಅಂತ. ಕೆಲವು ಟೈಮ್ನಲ್ಲಿ ಸಮ್ ಟೈಮ್ 100-200 ರೂಪಾಯಿ ವೇರಿಯೇಷನ್ ಕೂಡ ಆಗತ್ತೆ.
ಹ್ಮ್
ಹಾಗಾಗಿ ಏನಾರು ವ್ಯತ್ಯಾಸ ಆಗ್ಬೋದೇ ಹೊರತು ನಾನು ಹೇಳೋ ಪ್ರೈಸ್ ಅಲ್ಲಿ ನಿಮ್ಗೆ ಯಾವುದೇ ಕಾರಣಕ್ಕೂ ಚೇಂಜಸ್ ಮಾಡಲ್ಲ.
ಹ್ಮ್ ಓಕೆ.
ಇದರಲ್ಲಿ ಕಲರ್ಸ್ಗಳು ಸಖತ್ತಾಗಿದೆ. ಕಲರ್ಸ್ ಒಂದಕ್ಕಿಂತ ಸೂಪರ್ ಕಲರ್ಸ್
ಗ್ರೀನ್ ಸೂಪರ್ ಆಗಿದೆ ಸರ್. ಪ್ಯಾರೆಟ್ ಗ್ರೀನ್, ಪ್ಯಾರೆಟ್ ಗ್ರೀನ್ಗೆ pink combination, one of the unique best combination ಅಂತಲೇ ಹೇಳ್ಬೋದು.
ಎಲ್ಲ ಮಸ್ತ್ ಇದೆ ಮೇಡಮ್. ಕಲರ್ಸ್ super colours
ಮರೂನ್ ವಿತ್ ಬ್ಲೂ ಇದೆ, ಮತ್ತೆ ಈ ಕಡೆ ನೋಡ್ತಾ ಇದ್ರೆ ಎಲ್ಲೋ ತುಂಬಾನೇ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ. ಇದರಲ್ಲಿ ಯಾವ್ದಾದ್ರು ಸೀರೆಗಳೆಲ್ಲ ಇಷ್ಟ ಆಯ್ತು ಅಂದ್ರೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. The best collections ಇದೆ ಅಂತ ನಾನು ನಿಮಗೆ ಭರವಸೆ ಕೊಡ್ತೀನಿ.
ಬರುತ್ತಲ್ಲ ಚೆನ್ನಾಗಿ ಮೇಡಮ್. ನೋಡಿ, ನೆಕ್ಸ್ಟ್ ನಾನ್ ನಿಮಗೆ ತೋರಿಸ್ತಾ ಇದ್ದೀನಿ 1500 ಅಲ್ಲಿ ಒಂದು ಬ್ಯೂಟಿಫುಲ್ ಸಾರಿ.
ಹಾಂ ಹಾಂ
ಇದ್ರ ಬೆಲೆ 1500 ಮೇಡಮ್.
ವಾವ್.
ನಾನ್ ಬೆಲೆ ಜಾಸ್ತಿ ಹೇಳಲ್ಲ, ಮಾರಲ್ಲ. ಬೈ ಚಾನ್ಸ್ ಏನಾರು ಇದಾದ್ರೂ ಕೂಡ ನಾನು ಗ್ಯಾರಂಟಿ ಇರ್ತೀನಿ, ಯಾವುದೇ ಕಾರಣಕ್ಕೂ ನಿಮಗೆ ರೇಟ್ ವೇರಿಯೇಷನ್ ಮಾಡಲ್ಲ. ಇದ್ರ ಬೆಲೆ ಬಂದು 1500 ಮೇಡಮ್. ಒಂದು ಬಿಗ್ ಬಾರ್ಡರ್, ಒಂದು ಸ್ಮಾಲ್ ಬಾರ್ಡರ್ ಬರುತ್ತೆ ನಿಮ್ಗೆ.
ಓಕೆ.
ಇದರಲ್ಲಿ ಸಾಕಷ್ಟು ವೆರೈಟೀಸ್ ಕೂಡ ಸಿಕ್ಕತ್ತೆ ನೋಡಿ. ಇದೆಲ್ಲ ಬಂದು 1500.
ಸೊ ಫ್ರೆಂಡ್ಸ್, ಯಾರಿಗಾದ್ರೂ 1500 ರುಪೀಸ್ಗೆ ಸೀರೆಗಳು ಬೇಕು ಅಂದರೆ ಇದನ್ನು ಪರ್ಚೇಸ್ ಮಾಡ್ಕೊಬೋದು. ಗಿಫ್ಟಿಂಗ್ ಪರ್ಪಸ್ಗೆ, ಮದುವೆಗೆ ಎಲ್ಲದಕ್ಕೂ ಬಂದ್ಬಿಟ್ಟು the best ಅಂತ ಹೇಳ್ತೀನಿ.
ಸೂಪರ್ ಆಗಿದೆ, ಗಿಫ್ಟಿಂಗಿಗಂತೂ ಸಖತ್ತಾಗಿದೆ ನೋಡಿ. ಬಿಗ್ ಬಾರ್ಡ್ರು, ಸ್ಮಾಲ್ ಬಾರ್ಡ್ರು ಎಲ್ಲ ವೆರೈಟಿ ಸಿಕ್ಬಿಡುತ್ತೆ ನಿಮ್ಗೆ ಈ ಪ್ರೈಸ್ ಅಲ್ಲಿ ನೋಡಿ.
ಹಾಂ ಹಾಂ ಓಕೆ.
ಒಂದಕ್ಕಿಂತ ಒಂದು ಸಖತ್ತಾಗಿದೆ. ಇದೆಲ್ಲ ಬಂದು ನಿಮ್ಗೆ 1500.
ಎಸ್, 1500 ರುಪೀಸ್ಗೆ ಈ ಸ್ಯಾರಿಗಳಲ್ಲಿ ಯಾವ್ದಾದ್ರು ಒಂದು ಇಷ್ಟ ಆಯಿತು ಅಂದರೆ ಆನ್ಲೈನ್ ಡುಂಜೋ ಫೆಸಿಲಿಟಿ ಕೂಡ ಅವೈಲಬಲ್ ಇದೆ. ಸ್ಕ್ರೀನ್ ಶಾಟ್ ಹೊಡೆದು ಸರ್ಗೆ ವಾಟ್ಸಪ್ ಮಾಡಿದ್ರಿ ಅಂದರೆ ವಿದಿನ್ 1 ಆರ್ 2 ಡೇಸಲ್ಲಿ ನಿಮ್ಗೆ ಈ ಸೀರೆಗಳೆಲ್ಲ ಬಂದು ಸೇರುತ್ತೆ.
ಕೆಲಸ ಮಾಡ್ತೀನಿ ಮೇಡಮ್. ನೋಡಿ, ಈಗ ನೆಕ್ಸ್ಟ್ ಒಂದು ಸಾಫ್ಟ್ ಸಿಲ್ಕ್ ಸಾರಿ ಕೊಡ್ತಾ ಇದ್ದೀನಿ ನಾನು, ಒಂದು ಬ್ಯೂಟಿಫುಲ್ ಸಾರಿ.
ಹಾಂ ಹಾಂ
ಇದ್ರ ಬೆಲೆ ಬಂದು ನಿಮ್ಗೆ 1400 ಇಂದ ಸ್ಟಾರ್ಟ್ ಆದ್ರೆ ಅಪ್ ಟು 1700 ವೆರೈಟೀಸ್ ಕೊಡ್ತೀನಿ ಇದ್ರಲ್ಲಿ.
ಓಕೆ, ಸೂಪರು.
ಯಾಕಂದ್ರೆ ಒಂದೊಂದು ವೆರೈಟಿ ಒಂದೊಂದ್ ತರ ಡಿಸೈನ್ ಚೇಂಜಸ್ ಆಗತ್ತಲ್ಲ, ಹಾಗಾಗಿ 1400ರಿಂದ 1700 ರೂಪಾಯಿಗೂ ವೆರೈಟೀಸ್ ಬರ್ತದೆ.
ಹಾಂ ಹಾಂ ಓಕೆ
ಕಂಪ್ಲೀಟ್ ಒಂದಕ್ಕಿಂತ ಸೂಪರ್ ವೆರೈಟೀಸ್ ಕೊಡ್ತೀನಿ, ನೋಡ್ತಾ ಬನ್ನಿ.
ಓಕೆ.
ನೋಡಿ, ಇದೆಲ್ಲ ಬಂದ್ಬಿಟ್ಟು ಅದೆಲ್ಲ ಕಲರ್ಸು ಮತ್ತೆ ಡಿಸೈನ್ಸ್ಗಳು ಇದೆಲ್ಲ ಅಷ್ಟೇ ಮೇಡಮ್ ನಿಮ್ಗೆ.
ಹಾಂ ಎಸ್, 1400 ಇಂದ 1700 ತನಕ ಡಿಫ್ರೆಂಟ್ ಡಿಫ್ರೆಂಟ್ ಕಲೆಕ್ಷನ್ಸ್ ಇದೆ.
ಎಸ್ ಮೇಡಮ್, ಹೌದು,
ಸೊ ನಿಮಗೆ ಯಾವ ವೆರೈಟಿ ಬರುತ್ತೋ ಅದಕ್ಕೆ ತಕ್ಕಂತೆ ಪ್ರೈಸ್ ವೇರಿ ಆಗುತ್ತೆ. Like 1500, 1600 ಆ ಥರ ಪ್ರೈಸ್ ವೇರಿ ಆಗುತ್ತೆ ಅಲ್ಲವರ.
yes madam, yes madam, yes.
So ನಿಮಗೆ ಏನಾದರೂ ಈ ಸೀರೆಗಳು ಇಷ್ಟ ಆಯಿತು ಅಂದರೆ ಬಂದು ನೋಡಿ ಪರ್ಚೇಸ್ ಮಾಡ್ಕೊಳ್ಳಿ.
ಬಂದು ನೋಡಿ ಖರೀದಿ ಮಾಡ್ಕೊಳ್ಳಿ. ಬಹಳ ಸಾಫ್ಟ್ ಆಗಿದೆ ಕ್ಲಾತ್.
ಎಸ್, ನನಗೆ ಪರ್ಸ್ನಲ್ ಆಗಿ ಇಷ್ಟ ಸಾಫ್ಟ್ ಸಿಲ್ಕ್ ಸ್ಯಾರೀಸ್ಗಳು ಎಲ್ಲ ಅಕೇಶನ್ಸ್ಗಳಿಗೆ ಸೂಪರ್ ಸಾಫ್ಟ್ ಆಗಿರುತ್ತೆ.
ಎಸ್ ಮೇಡಮ್, ಎಸ್, ಹೌದು ಹೌದು.
ಎಲ್ಲ ಏಜ್ ಕ್ಯಾಟಗರಿಗೂ ಕೂಡ ತುಂಬಾನೇ ಬ್ಯೂಟಿಫುಲ್ ಆಗಿರುತ್ತೆ. ಈ ಸೀರೆಗಳೆಲ್ಲ ಇಷ್ಟ ಆಯಿತು ಅಂದರೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬ್ಯೂಟಿಫುಲ್ ಅಂಡ್ ಡಿಸೈನ್ಸ್ ಕೂಡ ತುಂಬ ಚೆನ್ನಾಗಿದೆ.
ವೆರೈಟಿ ಮಾತ್ರ ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್. ಇದು ಎಲ್ಲ ಸೂಪರ್ ಐಟಮ್. ಯಾಕಂದ್ರೆ ಇದು ಲಾಸ್ಟ್ ಟೈಮ್ ಮೇಡಮ್, ಇದು ಏನಾಯ್ತು ಅಂತಂದ್ರೆ ವೆರೈಟಿ ಸ್ವಲ್ಪ ಚೇಂಜಸ್ ಬಂದಿದೆ, ವೇರಿಯೇಷನ್ ಆಗಿದೆ ರೇಟ್ಸ್.
ಹ್ಮ್ ವೇರಿಯಸ್ ಆಯಿತು. ಹಾಂ, ಓಕೆ
ಹಾಗಾಗಿ ನಾನು ಮೆನ್ಷನ್ ಮಾಡಲ್ಲ, ಅದಕ್ಕೋಸ್ಕರ ಒಂದ್ಸಲಿ ಮೆನ್ಷನ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ.
<laughs>
14 ಇಂದ 17 ವರೆಗೂ ಅಂದ್ರೆ ಸುಮಾರು ಒಂದ್ 20ರಿಂದ 30 ಡಿಸೈನ್ ಬರ್ತಿದೆ.
ಓಕೆ
ಹಾಗಾಗಿ ನಿಮ್ಗೆ ರೇಂಜ್ ಕೂಡ ಚೇಂಜಸ್ ಬರುತ್ತೆ.
ಓಕೆ. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದರೆ ಸಾಫ್ಟ್ ಸಿಲ್ಕ್ ಸ್ಯಾರೀಸ್ಗಳನ್ನ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇದೆಲ್ಲ ಬಂದು ಸಾಫ್ಟ್ ಸಿಲ್ಕ್ ಸಾರೀಸ್
ಬ್ಯೂಟಿಫುಲ್ ಅಂಡ್ ಬೆಸ್ಟ್ ಕಲೆಕ್ಷನ್ಸ್ ಇದಾಗಿರುತ್ತೆ.
ಮೇಡಮ್. ಇದೊಂದು super saree, super offer, super saree, super offer ಕೊಡ್ತಾ ಇದೀನಿ.
Okay. ಹಾಂ ಹಾಂ 1600.
ಬರೀ 1600 ರೂಪಾಯಿ ಮೇಡಮ್.
ಬರೀ 1000. ತುಂಬಾ ಸಾಫ್ಟ್ ಆಗಿದೆ ಕ್ಲಾತ್.
ಪಿಂಕ್ ಝರಿ ಥರ ಬಂದಿದೆಲ್ಲ ಸರ್?
ಹೌದು, ವೆರೈಟಿ ಅಂತೂ ಸಖತ್ತಾಗಿದೆ ಮೇಡಮ್. ಇದು ಬ್ಲೌಸ್, ಗ್ರ್ಯಾಂಡ್ ಬ್ಲೌಸ್.
ಹಾಂ ಹಾಂ
ಬ್ಲೌಸ್ ಕೂಡ ತುಂಬಾ ರಿಚ್ ಆಗಿ ಮಾಡ್ತೀನಿ.
ಓಕೆ,
ಇದು ಈ ಸಲ ನಾನು ನಿಮ್ಗೆ ಆಫರ್ ಪ್ರೈಸ್ ಅಲ್ಲಿ ನಾನು ಕೊಡ್ಬೇಕಂತ ಕೊಡ್ತಾ ಇದ್ದೀನಿ.
ಬರೀ 1600.
Yes madam, 1600.
Okay
ಮಸ್ತ್ ಇದೆ ಐಟಮ್, ಬಹಳ ಚೆನ್ನಾಗಿದೆ. ಬೆಲೆನೂ ಕೂಡ ತುಂಬಾ ಕಡಿಮೆ. ಕಲರ್ಸ್ ಅಂತೂ ನಿಮ್ಗೆ ಎಷ್ಟು ಬೇಕಷ್ಟು ಕಲರ್ಸ್ ಕೊಡ್ತೀನಿ,
ಓಕೆ.
ಎಷ್ಟು ಬೇಕಷ್ಟು ಕಲರ್ಸ್ ಕೊಡ್ತೀನಿ. ರೇಟು ಕೂಡ ನಿಮ್ಗೆ ಒಂಚೂರು ವೇರಿಯೇಷನ್ ಆಗಲ್ಲ. 1600, 1600.
ಹ್ಞೂ ಹ್ಞೂ
ಅಕಸ್ಮಾತ್ ಏನಾರ ನಮ್ಮ ಹುಡುಗರು ಜಾಸ್ತಿ ಆಗ್ಬಿಟ್ರು ನೇರವಾಗಿ ಕೇಳ್ಬಿಡಿ, ಯಾಕಪ್ಪ 1600 ರೂಪಾಯಿ ವಿಡಿಯೋದಲ್ಲಿ ಹಾಕ್ಬಿಟ್ಟು ಯಾಕಪ್ಪ ಹಿಂಗೆ ಹೇಳ್ತಾ ಇದ್ರಿ ರೇಟ್ ಅಂತ ನೇರವಾಗಿ ಕೇಳ್ರಿ.
ವಿಡಿಯೋದಲ್ಲಿ ಏನು ಹೇಳಿದ್ರೆ?
ಖುಷಿ ಖುಷಿಯಾಗಿ ಕೇಳ್ಬೇಕು ನೀವು, ಯಾಕಂದ್ರೆ ನಮಗೆ ಕಸ್ಟಮರೇ ಇಂಪಾರ್ಟೆಂಟ್. ನಾನು yes, customer is every day king.
Yes, customer is always king ಅಲ್ಲ, King queens actual ಆಗಿ ರಾಣಿರು.
Yes, ಅವ್ರು ಯಾವತ್ತೂ ಕೂಡ ನಮ್ಗೆ ಅವರೇ.
So customers is always queens ನಮ್ಮ ಕಂಚಿಕೋ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ಗೆ. ಓಕೆನಾ? So you should definitely come.
open ಆಗಿ ಕೇಳಿ ತಗೋಬೇಕು. ನೀವು ಯಾವಾಗ ಬಂದ್ರು ನಿಮ್ಮ ಅಂಗಡಿನ ಹತ್ರ ಬರ್ತಾ ಇದ್ದೀರಾ, ಅದೇ ಉದ್ದೇಶದಲ್ಲಿ ನೀವು ಬರ್ತಾ ಇದ್ದೀರಾ.
ಹ್ಞೂ
ಹಾಗೆ ನೀವು ಕೂಡ ಕೇಳಕ್ ನಿಮ್ಗೆ ಅಷ್ಟೇ ರೈಟ್ಸ್ ಕೂಡ ಇರುತ್ತೆ.
ಎಸ್, ನೀವು ಬನ್ನಿ ನೋಡಿ, ಇದನ್ನು ಕೂಡ ಪರ್ಚೇಸ್ ಮಾಡ್ಕೊಳ್ಳಿ.
ಇದರ ಬೆಲೆ ಬಂದು 1600.
1600 ರುಪೀಸ್ಗೆ ಅಂತ ಬೆಸ್ಟ್ ಸ್ಯಾರಿ ಇದಾಗಿರುತ್ತೆ.
ನಿಮಗೆ ನೆಕ್ಸ್ಟ್ ನಾನ್ ನಿಮಗೆ ಕೊಡ್ತಾ ಇದ್ದೀನಿ ಒಂದು beautiful tissue saree.
S, tissue
Tissue ಸಖತ್ತಾಗಿದೆ ಸಾರ್ ಇದು.
ಇವಾಗ ಟ್ರೆಂಡಲ್ಲಿ ಇದಲ್ಲ ಸರ್ ಇದು, ಎಲ್ಲಿ ನೋಡಿದ್ರು ಇವಾಗ ಮತ್ತೆ ಟ್ರೆಂಡು.
ಎಸ್ ಮೇಡಮ್, ಇದ್ರ ಬೆಲೆ ಬಂದು ಬರೀ 2200 ರೂಪಾಯಿ ಸಲ, 2200.
2200.
ಮಸ್ತ್ ಐಟಮು, ಮಸ್ತ್ ಕಲರು, ಮಸ್ತ್.
10 ಪೀಸ್ ಮಿಕ್ಸ್ ಮಾಡಿ ಪರ್ಚೇಸ್ ಮಾಡಿದ್ರೆ ಇನ್ಸ್ಟೆಂಟಾಗಿ 10% ಡಿಸ್ಕೌಂಟ್.
10% ಡಿಸ್ಕೌಂಟ್. ನೋಡಿ ಇದರಲ್ಲಿ ಕಲರ್ಸ್ಗಳು ಅಬ್ಸರ್ವ್ ಮಾಡಿ, ಒಂದೊಂದು ಸಾರಿನೂ ಕೂಡ ಸಖತ್ತಾಗಿದೆ ಮೇಡಮ್.
ಹಾಂ ಹಾಂ
ಸೂಪರ್ ಸಾರಿ, ಎಲ್ಲ ಲೇಟೆಸ್ಟ್ ಆಗಿದೆ. 2200ಗೆ ಒಂದು ಬ್ಯೂಟಿಫುಲ್ ಟಿಶ್ಯೂ ಸಾರಿ ಎಲ್ಲ ಬಂದು ನಿಮಗೆ 2200 ರುಪೀಸ್ ಆಗುತ್ತೆ.
ಎಸ್.
ಒಂದಕ್ಕಿಂತ ಸಖತ್ತಾಗಿದೆ ಐಟಮ್.
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಬೇಕು ಅಂದರೆ ಇದನ್ನು ಕೂಡ ಪರ್ಚೇಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಯೂನೀಕ್ ಆಗಿರುವಂಥ ಸೀರೆಗಳಿದೆಲ್ಲ. ಆ್ಯಂಡ್ ಮೈನ್ ವಿಷಯ ಹೇಳ್ಬಿಡ್ತೀನಿ, ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಈ ಸ್ಯಾರಿಗಳೆಲ್ಲ ಬಂದ್ಬಿಟ್ಟು ನಿಮಗೆ ಬರೀ 2200 ರುಪೀಸ್ಗೆ ಸಿಗುತ್ತೆ. ಸೊ ಆಬ್ವಿಯಸ್ಲಿ 5% GST extra ಇರುತ್ತೆ. ಯಾವ ಸೀರೆ ನೀವು ಖರೀದಿ ಮಾಡ್ಕೊಂಡ್ರು ವಿತೌಟ್ GST ಇಲ್ಲಿ ಕೊಡೋದೇ ಇಲ್ಲ, ವಿತ್ GST ಇರುತ್ತೆ, ಅದು ಸಪ್ರೇಟ್ ಇರುತ್ತೆ. ಬಟ್ ವಿಡಿಯೋದಲ್ಲಿ ಏನು ಪ್ರೈಸ್ ಹೇಳ್ತೀವೋ ಅದೇ ಪ್ರೈಸ್ ಸಿಂಗಲ್ ಪೀಸ್ ಸಹಿತ ಕೂಡ ನಿಮಗೆ ಕೊಟ್ಬಿಡ್ತಾರೆ. ಈ ಸ್ಯಾರಿಗಳು ಯಾರಾದ್ರೂ ಇಷ್ಟ ಆಯಿತು ಅಂದರೆ ಬಂದು ಪರ್ಚೇಸ್ ಮಾಡಿ.
ಮೇಡಮ್ ನೋಡಿ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 1000 ರುಪೀಸ್ ಇಂದ ಅಪ್ ಟು 2200 ರುಪೀಸ್ ವರೆಗೂ ಏನೇನ್ ವೆರೈಟೀಸ್ ಬರುತ್ತೆ ಈ ಎಲ್ಲಾ ವೆರೈಟೀಸ್ನ ಇವತ್ತಿನ ವಿಡಿಯೋ ತೋರಿಸ್ತೀನಿ. ಇನ್ನು ಮತ್ತಷ್ಟು ವೆರೈಟೀಸ್ ಮತ್ತಷ್ಟು ಡಿಸೈನ್ಸ್ ನೊಂದಿಗೆ ನಾಳಿನ ವಿಡಿಯೋದಲ್ಲಿ ಮೀಟ್ ಆಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ.
Sure sir.